ಟೀಚರ್ ಒಂದಿನ ಗಂಟೆ ಯಾರು ಅಣ್ಣಾಗ್ರಿ.
ಹ್ಞೂ. ಯಾ ಅಣ್ಣಗ?
ಅದಕ್ಕ ಇವ್ರಿ.
ಅಣ್ಣ.
ಈ ಅಣ್ಣ ಗಂಟೆ ಯಾರ್ರಿ?
ಇವ ಅಣ್ಣ.
ಹೆಸರು ಇದ್ದಾರ, ಹೆಸರು ಗೊತ್ತಿದ್ದಿಲ್ಲ ರೀ. ಅದಕ್ಕ ಒಂದಿನ ಗಂಟೆ ಅಂದ್ರಿ, ಅದಕ್ಕ ಯಾವತ್ ಬಡಿತಾರ
ಹ್ಞೂ ಹ್ಞೂ.
ಬಡದಿಲ್ರಿ ಟೀಚರ್, ಇನ್ನೂ ಮನ್ಬೇಡ ಅಂದಿನ್ರಿ.
ನೋಡ್ರಿ ಟೀಚರ್. ಈಗ ಬಡ್ದಿಲ್ರಿ, ಇನ್ನ ಮನ್ಬಾಡಿನ್ರಿ.
ಏನ್ ಅನ್ಬೇಕು ಮತ್ತ? ಬಾಬು ಅನ್ಬೇಕಂತನ?
ಇನ್ನ
ಇನ್ನೂ ಮನ್ಬೇಡ ಅಂದಿನ್ರಿ.
ಇವನ ಹೆಸರು ಏನ್ ಹೇಳಿದ್ರು ಬಳಗ್ ಕಳಿಸ್ತಾರ ನೋಡ್ರಿ. ಅವ ಅಲ್ಲಿ ಹೊಂಟಾನ್ರಿ.
ಏನ್ ಅನ್ಬೇಕು ನೀನು ಹೇಳು, ಏನ್ ಅನ್ಬೇಕು ನಿನ್ಗ?
ಹೇಳಿಲ್ರಿ, ಇನ್ನೂ ಮನ್ಬೇಡ ಅಂದಿನ್ರಿ.
ಅಲ್ಲ. ಅಲ್ಲ, ಮತ್ತೆ ನಿನಗೆ ಏನಂತ ಕರಿಬೇಕು?
ಇವಾಗ ಹೊಂಟಾನ್ ಟೀಚರ್.
ಬಾಬು ಅಂತ ಕರಿಬೇಕಾ? ಸೂಪರ್. ಅವ ಬಾಬು ಅಂತ ಕರಿಬೇಕು.
ಅವ.
ಅಲ್ಲ, ಎದಕ್ಕೆ ಬಂದಿರಲ್ಲ ಇಲ್ಲಿ?
ಇವನ ಕರ್ಕೊಂಡ್ ನಾನು ನಮ್ಮ ಟೀಚರ್.
ಯಾಕ? ಹಾಲು ಕುಡ್ದೆ, ಹಾಲು ಕುಡ್ದೆ. ನಿಮ್ಮ ಅತ್ತಿ ಬೇಡ ಅಂತಿದ್ಲ, ಕುಡಿ ಕುಡಿ ಅಂತ ಅಂದೆ. ಇವ್ರ ಅತ್ತಿ ಬೇಡ ಅಂತ ಟೀಚರ್ ಹಾಲು. ಅತ್ತಿ ಕುಡಿದಿಲ್ಲ ಹಾಲ. ಈಗೂರು ಬಿಟ್ಟಿಯೇನ? ಹಾಲು ಕುಡಿಯಕ್ ಬಿಟ್ಟಿ? ಇಲ್ಲ ಇಲ್ಲ ಇಲ್ಲ. ಅತ್ತಿ ಕುಡಿಯಂದಳ? ಹಾ, ನಿಮ್ಮ ಮನ್ಯಾಗ ಕುಡ್ದಿ ಹಾಲು ನೀನು?
ನಮ್ಮ ಮನೆ ಜಾಗ ಕುಡ್ದು ನಾನು ಕುಡಿತೀನಿ.
ಕುಡಿತೀಯಾ? ಸೂಪರ್. ಇಲ್ಲಿ ಯಾಕೆ ಕುಂತೀರಿ ನೀವು ಬಂದು?
ಇವನ ನಮ್ಮ ಟೀಚರ್ ಬಂದಾರ, ಬಾಲ್ಯ ಹೋಗಿ ಬரும் ಬಾಲ್ಯ.
ಓ, ಹಿಂಗಾತನದು. ಟೀಚರ್ ಬೆಟ್ಟಾಗ ಬಂದಿರೇನ? ಗೊತ್ತಾತ. ಟೀಚರ, ನಿಮ್ಮ ಹುಡುಗರು ನೋಡ್ಲಿ ಬೆಟ್ಟಿಗೆ ಬಂದ ಅಂತ ನನಗೇನು ಗೊತ್ತಿಲ್ಲ. ಇಲ್ಲಿ ಯಾಕೆ ಬಂದಿರ ಅಂದ್ರೆ ನಮ್ಮ ಟೀಚರ್ ಭೇಟಿ ಆಗಿ ಬಂದೀವಿ ಅಂತ ಹೇಳಿದೆ. ಎಷ್ಟು ಅಭಿಮಾನ ಐತೆಪ್ಪ. ಇದ್ರಿ ಹಿಂಗೆ ಇಂಥ ಅಭಿಮಾನ ಇರ್ಬೇಕು ನೋಡಿ. ಇಲ್ಲಿ ನೋಡಿ, ಇವ ನೋಡಿ, ಇವ ಅಂತ ಇದ ಕನ್ಯೆ ಏನ ಹೆಣ್ಣು ಗಟ್ಟಿ ಮಾಡಕ್ಕೆ ಬಂದಿರ್ತಾರಲ್ಲ, ಸೇಮ್ ಕುಂತಾನ. ಟೀಚರ್ ಹೋಗೋ ಮಟ್ಟ ಹೋಗ್ಬೇಡ ಹಂಗಾರೆ. ಈಗ ಏನು ಏನು ಮಾಡೋದು? ರಿಟೈರ್ಡ್ ಆತಲ್ಲ ಅವ್ರದ್ದು. ರಿಟೈರ್ಡ್ ಅಂದ್ರೆ ಏನು ಗೊತ್ತೈತಿನ?
ಟೀಚರ್ ಈ ತಗೊಂಡ ಕುಂತಾನ ರೀ.
ಹ್ಞೂ.
ಆಯ್ತಲ್ಲ, ಆರು ಇದು ಗಾಳಿ ಬಿಡೋದು.
ಪ್ಯಾನಿನ ಗಾಳಿ, ಪ್ಯಾನಿನ ಗಾಳಿ.
ಗಾಳಿ.
ನಾವು ಮತ್ತೆ ಹೆಸ್ರಿಗೆ ಟೀಚರ್ ಹೆಸರು ತೆಗಿತೀರಾ? ಕುಂತದ ಫ್ಯಾನಿನ ಗಾಳಿ ಕುಂತೀರಿ. ಒಳಗ ಒಳಗ ಫ್ಯಾನಿನ ಗಾಳಿ ಬೇಕು ನಿಮ್ಗೆ. ಅಲ್ಲ, ತಡೀಲೆ. ರಿಟೈರ್ಡ್ ಆಗ್ಯಾರಲ್ಲ ಟೀಚರ್, ಗೊತ್ತೈತೆ? ರಿಟೈರ್ಡ್ ಅಂದ್ರೆ ಏನು ಗೊತ್ತೈತೇನ?
ಗೊತ್ತೈತಿ.
ಏನು ಗೊತ್ತೈತಿ? ರಿಟೈರ್ಡ್ ಅಂದ್ರೆ ಏನು? ರಿಟೈರ್ಡ್ ಅಂದ್ರೆ ಏನು?
ಪ್ಯಾನ್.
ಅಲ್ಲ, ರಿಟೈರ್ಡ್ ಅಂದ್ರೆ ಏನು? ಸುಮೀರ್, ನೀ ಹೇಳು.
ಆಯ್ತಲ್ಲ, ರಿಟರ್ನ್.
ರಿಟೈರ್ಡ್ ಅಂದ್ರೆ ಏನು?
ಆಯ್ತಲ್ಲ, ಉಷ್ಟು ಇದು ಟೀಚರ್ ತೆಗ್ದಂಗ ಇದು.
ತಗದಂಗ. ಸುಮ್ಮಿ ಸುಮೀರ್, ಸುಮಿ ಸುಮೀರ್. ಏ, ನೀನಂದ್ರೆ ರಿಟೈರ್ಡ್ ಅಂದ್ರೆ ಏನು? ರಿಟೈರ್ಡ್ ಅಂದ್ರೆ ಏನು?
ಟೀಚರ್ ತೆಗ್ದು.
ನಿಮ್ಮ ಟೀಚರ್ ಹೊಳ್ಳಿ ಬರ್ತಾರಾ? ಟೀಚರ್ ಹೊಳ್ಳಿ ಬರ್ತಾರಾ? ಹ್ಞೂ. ರಿಟೈರ್ಡ್ ಅಂದ್ರೆ ಏನು ಮತ್ತೆ?
ಈ ಕಡೆ.
ರಿಕಾರ್ಡ್. ರಿಟೈರ್ಡ್ ಅಂದ್ರೆ ರಿಕಾರ್ಡ್. ನಿಮ್ಮ ಟೀಚರ್ ಹೊಳ್ಳಿ ಬರ್ತಾರ ಈಗ? ಬರ್ತಾರಿಲ್ಲ? ರಿಟೈರ್ಡ್ ಅಂದ್ರೆ ಏನು ಮತ್ತೆ?
ಆಯ್ತಲ್ಲ, ಡಜ ದಿವಸ ಬರ್ತಾರ್ರಿ.
ಧ್ವಜ ದಿವ್ಸ ಬರ್ತಾರ, ಅದು ರಿಟೈರ್ಡ್ ಅಂತಾರ ಅದಕ್ಕೆ.
ಬರ್
ಏನು ಮತ್ತೆ ಹೇಳಿರಿ, ಹೇಳೋ. ನಿಮ್ಮಂದ್ರೆ ನಿಮ್ಮ ಅತ್ತಿ ಹಾಲು ಕುಡಿಸೋಕ್ ಬಿಡು. ಈ ನಮ್ಮ ಅತ್ತಿ ಹಾಲು ಕುಡಿದ್ರು ಅಂತ ಹೇಳ್ದ ನೋಡಿವ. ಯಾರು ಇವ್ರು ಟೀಚರ್ ಯಾರು? ನೀವ ನೋಡು. ಅತ್ತಿ ಅತ್ತಿ ಬೇಡ ಅಂತ ಹೇಳಿರಿ, ಹೇಳ್ರಿ.
ಯಾಕೋ ಯಾತಿ ಬೇಡ ಅಂದಾಳ?
ಹೇಳ್ರಿ, ಮತ್ತೆ ಟೀಚರ್ ಮುಂದೆ ಹೇಳ, ಮತ್ತೆ ಬಂದಾರ ನೋಡು.
ಅತ್ತಿ ಕುಡಿ ಕುಡಿ ಅಂತ ಇವ ಅಲ್ಲಿ
ಹಾಂ.
ಕುಡಿಬೇಕು ಹಾಲು.
ಇದು ಇದು
ಏಯ್, ಅತ್ತಿ ಬ್ಯಾಡಂದ ಅಂತ ಹೇಳ ನನ್ನ ಮುಂದೆ, ನೀ ಏನು ಸಾಚ ಮಾಡಕ್ ಹೋಗ್ಬೇಡ.
ಆಯ್ತಲ್ಲ.
ಹಾ, ಅತ್ತಿದ ಮೇನ್ ಕೀ ಇದ್ರ ಕಿಡ್ಡಿದ.
ಯಾತಿಲಿ ಯಾತಿ ಬೇಡಂದ ಹೇಳ. ಹಾಂ.
ಹೇಳ ಮತ್ತೆ, ಗಪ್ಪಾದಿಲ್ಲ. ಮೊನ್ನೆ ಎರಡು ಮೂರು ಸಲ ಹೇಳ, ಅತ್ತಿ ಬ್ಯಾಡಂದ ಅಂತ ಹೇಳಿ ನೋಡು.
ಕುಡಿಬೇಕು ಬೆಳಗಕ್ಕಿ ಬೆಳಗ.
ಬೆಳಗಕ್ಕಿ ನೋಡು, ಫುಲ್ ಕರಗಿದ್ದ.
ದಪ್ಪಕ್ಕಿ ಬೆಳಗಕ್ಕಿ.
ಒಂದೆರಡು ಅಕ್ಕ ಬರ್ದನ್ರಿ, ಒಂದೆರಡು ಆಸೆ ಬಿಟ್ಟನ್ರಿ ಅವ.
ಇರ್ಲಿ ಇರ್ಲಿ, ಅಷ್ಟರ ಬರ್ದಾನಲ್ಲ ಸಾಕು. ಹ್ಞೂ ನಡಿ. ನೀ ಯಾರ್ಯಾರು ತೊಗೊಂಡಿದ್ ನೋಡು, ಸಹಿ ಮಾಡ. ಬಡ ಬಡ ಬರ್ತೀನ. ಎದಕ್ಕೆ ಅಡ್ಡಾಡಕ್ ಕುಂತೀರೋ? ಒಳಗಿನ ಗಂಟೆ ಹೊಡೆದಿಲ್ಲ, ಹೊಡೆದೈತಿಲ್ಲ. ನಡ್ರಿ ಒಳಗೆ ನಡ್ರಿ, ನಡ್ರಿ ಒಳಗೆ ನಡ್ರಿ. ಯಾಕೋ ಕಲ್ಲು ಎದಕ್ಕೆ ಒಗಿತೀಯ? ಒಗಿಬಾರ್ದಂಗೆಲ್ಲ. ಹೌದಾ? ಒಗಿಬಾರ್ದು, ಅವನು ಒಗಿಬಾರ್ದು. ತಪ್ಪು, ಅವನದು ತಪ್ಪು, ಎಲ್ಲರದು ತಪ್ಪು. ಹೌದು, ಕರೆಕ್ಟ್ ಐತಿ. ನೀನ್ ಹೋಗಿ ನೀ ಕುಂದ್ರು, ಅಲ್ಲೇ ಕುಂತ್ಬಿಡಿ ನೀನು. ಹಿಂದಿಯಾ?
ಇಂಗ್ಲೀಷ್.
ಇಂಗ್ಲೀಷ್ ಅಲ್ಲ, ಇಂಗ್ಲೀಷ್ ಯಾರು ಪಾಸ್ ಆದ್ರು? ಚಪ್ಪಾಳೆ ಹೊಡ್ರಿಪ್ಪ ಅವಂಗ. ಇವನೊಬ್ಬನ ನನ್ನ ಸ್ಟೂಡೆಂಟ್, ನೀವು ಯಾರೋ ಅಲ್ಲ, ಅವನೊಬ್ಬನೇ. ಹಾ ಹಾ, ಈಗ ತಡಿ.
ಪಾಸ್.
ಇಂಗ್ಲೀಷ್ ಪಾಸ್ ಆದ್ಯಾ? ಹಿಡಿಲ್ಲ ಒಂದು ನಿಮಿಷ. ಚಪ್ಪಾಳೆ ಹೊಡ್ರಿ ಅವಂಗ,
ಟೀಚರ್, ನಾ ಹಿಂದಿ ಪಾಸ್ ಆದ್ನೇನ್ರಿ.
ಅಟ್ರಿ ಚಪ್ಪಳ ಹೊಡ್ರಿ ಹಿಂದಿನವ್ರಿಗೆ.
ಚಪ್ಪಾಳೆ ಹೊಡ್ರಿ. ಸೂಪರ್. ಹಾ, ನೀನ್ ನಾಳೆಯಿಂದ ಇಂಗ್ಲೀಷ್ ಚಾಲು ಮಾಡ್ಬೇಕು. ನಿನಗೆ ಯಾರು ಪರೀಕ್ಷೆ ತಗೊಂಡಿದ್ರು? ಯಾರು ಲೀಡ್ರು?
ನಾನ್ರಿ.
ಒಂದು ರಾಹುಲ್ ಸಹಿ ತಗೋ, ಪಾಲಕರು ಸಹಿ ಮಾಡಿಸ್ಕೊಂಬ.
ಟೀಚರ್,
ನಾಳೆಯಿಂದ ಇಂಗ್ಲೀಷ್ ಚಾಲು ಮಾಡ್ಬೇಕು.
ಟೀಚರ್, ನಾನು
ಅಲ್ಲ ಅಲ್ಲ, ನೀ ಸಹಿ ಮಾಡೆ.
ಇಲ್ಲಿ ಅವಕಾಶ ಇಡ್ರಿ ನೀನು, ಗೊತ್ತೈತಲ್ಲ.
ಟೀಚರ್, ನೀ ಸಹಿ ಮಾಡು.
ಸೂಪರ್. ತೋ, ಸಹಿ ಮಾಡ. ತೋರ್ ಲೀಡ್ರ ಸಹಿ ಮಾಡು.
ಸಹಿ ಇಲ್ಲಿ ಮಾಡ್ರಿ.
ಲೀಡರ್ ಸಹಿ.
ನಂದು ಎಲ್ಲಿ ಇವ್ರದ್ದು ಗಿಚ್.
ಗಿಚ್ ಬಿಡ್ತೀಯ, ಗಿಚ್. ಸೂಪರ್.
ರಾಮೇಶ.
ಹಾಂ, ಸೂಪರ್. ನಡಿ. ನೀ ಅಂಗ್ಲಿಪ್ ತಂದ್ಯಪ್ಪ? ಅಂಗ್ಲಿಪ್ ತಂದ್ಯಾ? ಹಾಂ, ಬರ್ತೀನಿ ತಡಿ, ಸಹಿ ಮಾಡಿ ಬರ್ತೀನಿ.
ಸರಿ, ಎಲ್ಲಿ?
ಇನ್ನೊಂದು ಏನದ? ಅಲ್ಲಿ ಇಡು, ಇಲ್ಲ ಅಲ್ಲೇ ಇಡು. ಅದು ಅಡುಗೆ ರೂಮ್ನಾಗ ಕೊಡು ತಾಟ್. ಅದೊಂದು ಕೊಟ್ಟು ಕೊಟ್ಟು ತಗೊಂಬ, ಅದನ್ನ ತಗೊಂಬ, ತಾಟ್ ತಗೊಂಬ. ನಾಲ್ಕು ತೊಳೆದು ಕೊಡು. ಹಿಡಿ. ಇದೊಂದು ತೊಗೊಂಡು ಹೋಗಂಗ ಹಿಡಿ, ಇದೊಂದು ಪೀಸ್ ತಗೋ ನೀನು.
ತೋ, ಈ ತಾಟ್ ತೊಗೊಂಬ ಹೊಳ್ಳಿ.
ಅವ್ವ ಟೀಚರ್, ಇವ್ ಹಿಂದಿ ಪಾಸ್ ಆದ್ರಿ ಇವ.
ಹಾಂ ಹಾಂ, ಸೂಪರ್.
ಟೀಚರ್ ಅದರ ಜೊತೆ ಕುಸ್ತಿ ಹಿಡಿನ್ರಿ.
ವಾ ವಾ ವಾ, ಕುಸ್ತಿ ಹಿಡ್ದ್ನ ಅದಿಲ್ಲ
ಕುಸ್ತಿ ಹಿಡಿದು ನೋಡ್ರಿ.
ಹ್ಞೂ ರೀ, ಹ್ಞೂ ರೀ.
ಬಂತ ಹಿಂದಿ ಅಂಬಾಸಿಡ್ರ್.
ನೋಡ್ರಿ ಅಂಬಾಸಿಡರ್.
ಇದನ್ ಮಾಡೋಣ, ಸನ್ಮಾನ ಮಾಡೋಣ ಹಿಂಗ.
ನೋಡ್ರಿ, ಇವ್ರು ಆದ್ರಲ್ರಿ ಇವತ್ತು
ಈ ಸರಿ ಯಾರ್ಯಾರು ಹಿಂದಿ ಪಾಸ್ ಆಗ್ಯಾರ?
ಟೀಚರ್, ಇಂಗ್ಲೀಷ್ ಬಲ್ಲಿ ಇವ ರೀ ಇನ್ನೊಬ್ಬ.
ಹಿಂದಿ ಯಾರ್ಯಾರು ಪಾಸ್ ಆಗ್ಯಾರ?
ಇವ ರೀ, ಅವ ರೀ.
ನೀನು ಹಿಂದಿ ಪಾಸ್ ಆದ್ಯಾ? ಬಾಯ್ಲಿ ತತ್ ಬಾಯ್ಲಿ. ಎಷ್ಟು ದಿವ್ಸದಾಗ ಪ್ರಾಕ್ಟೀಸ್ ಮಾಡಿದ ಹಿಂದಿ? ನಮ್ಮ ಸಾಲಿಗೆ 2 ದಿವಸ ಆತು ನಮ್ಮ ಸಾಲಿಗೆ ಬಂದು.
ಭಾಳ ದಿವಸ ಆಗಿಲ್ರಿ ಇವ. ಯಾರು?
2 ದಿವಸ ಅಲ್ಲ, ಎಷ್ಟು ದಿವಸ ಪ್ರಾಕ್ಟೀಸ್ ಮಾಡಿದಿ?
ಯಾರೋ ದಿವಸ.
ಎರಡ ಮಾಡಿದಿ. ಮೊದ್ಲು ಬರ್ತಿದ್ವು ಹಿಂದಿ ನಿನಗೆ?
ಇಲ್ರಿ.
ಇಲ್ಲೇ ಬಂದು ಪ್ರಾಕ್ಟೀಸ್ ಮಾಡಿದಿ. 2 ದಿವಸ ಪ್ರಾಕ್ಟೀಸ್ ಮಾಡಿದಿ ಬಂದು.
ಹಾಂ, ಮೊದಲು ಬಂದ ಫಸ್ಟ್ನಾಗ ಬಂದಾಗ ಹಿಂದಿ ಫೇಲ್ ಆಗಿಲ್ರಿ.
ಹಾಂ, ಹಿಂದಿ ಮೊದ್ಲು ಎಲ್ಲಾರ ಬರ್ದಿದ್ಯಾ?
2 ದಿವಸ ಪ್ರಾಕ್ಟೀಸ್ ಮಾಡಿ. ಇಲ್ರಿ.
ಇಲ್ಲೇ ಪ್ರಾಕ್ಟೀಸ್ ಮಾಡಿದಿ.
ಹಾಂ, ಇಲ್ಲೇ ಪ್ರಾಕ್ಟೀಸ್ ಮಾಡಿ ಇಲ್ಲೇ ಮೂರನೇ ದಿವಸ.
ಸೂಪರ್. ನಿನಗೂ ಸನ್ಮಾನ ಮಾಡ್ತೀವಿ, ನಿನಗೂ ಅಂಬಾಸಿಡರ್ ಸನ್ಮಾನ ಮಾಡ್ತೀವಿ. ಅಂಬಾಸಿಡರ್ ಈಗ ಮತ್ತೆ ಯಾರು ಪಾಸ್ ಆದ್ರೆ ಹಿಂದಿ?
ಸರ್, ಇಂಗ್ಲೀಷ್ ಪಾಸ್.
ನೀ ಇಂಗ್ಲೀಷ್ ಪಾಸ್ ಆದಿ, ನೀ ಸಿಲ್ವರ್.
ನಾವು ಕನ್ನಡ ಪಾಸ್ ಚೆಕ್ ಮಾಡ್ರಿ.
ಹಾಂ, ಈಗ ನಾ ಚೆಕ್ ಮಾಡೋದಿಲ್ಲ, ಇಲ್ಲಿ ಲೀಡರ್ ಕಡೆ ಸಹಿ ಹಾಕ್ಬೇಕು.
ಗೋಲ್ಡನ್ ಹಿಡ್ತೀರಿ, ಗೋಲ್ಡನ್ ರೀ, ಗೋಲ್ಡನ್.
ಲೀಡ್ರ್ ಗೋಲ್ಡನ್ ಗೋಲ್ಡನ್
ನಾನು ಹಿಂದಿ ಬಲ್ಲಿ ನಾ ಪಾಸ್ ಆಗಿಲ್ರಿ.
ಪಾಸ್ ಆಗ್ಬೇಡ ನೀನು. ನೋಡ, ಮನೆ ಮನೆ ಬಂದ ನೋಡವ 2 ದಿವಸದಾಗ. ಕಾರಣ ಏನಪ್ಪ ನೀ ಪಾಸ್ ಆಗಕ್ಕೆ? ನೀನೇ ಹೇಳು, ಹೆಂಗೆ ಪಾಸ್ ಆಗಕ್ಕೆ ಕಾರಣ ನೀನು?
ಆ ಎಲ್ಲ
ಪ್ರಾಕ್ಟೀಸ್ ಮಾಡಿದಿ.
ನಾನು ಬಲ್ಲಿ.
ನೀನು ಹೇಳಪ್ಪ, ಕುಸ್ತಿ ಹಿಡ್ದಿ.
ಹ್ಞೂ ರೀ, ಕುಸ್ತಿ ಹಿಡ್ದು.
ನೋಡಿ ನೋಡಿ ನಾಚ್ರಿ ತರುಣ, ನೋಡಿ ನಾಚ್ರಿ ಅವಂಗ. ವಾಂತಿ ಮಾಡ್ಕೊಳಕುಂತನಾ? ಸರಿ ಇಲ್ಲಿ.
ಸರಿ, ಪಲ್ಯ ಇದೆ ಅಂತ್ರಿ.
ಏ ತಗೋರ ಅದನ್ನ. ಎಲ್ಲಿ ವಾಂತಿ ಮಾಡ್ಕೋತೀಯ? ಏ ನಿನ್ನ ನೀ ಮನುಷ್ಯಾದಿ ಏನ್ ದನಾದಿ? ಎಲ್ಲಿ ವಾಂತಿ ಮಾಡ್ಕೋತೀಯ? ಅಡ್ಡಾಡುವ ಅಲ್ಲಿ.
ಅತ್ತ ಹೊಂಟಿದ್ರಿ, ಬಂದ ಬಿಡ್ತೀನಿ.
ನಿಮ್ಮ ಮನೆಗೆ ಹೋಗೀಗ. ಆದ್ರೂ ಕೊಡು, ಮೋಸಂಬಿ ಕೊಡು. ಆ ಮೋಸಂಬಿ ಕೊಡ್ತೀನಿ ಬಾಯ್ಲೆ. ಉಪ್ಪು ಇಸ್ಕೊಂಬಾರ ಸ್ವಲ್ಪ ಇಲ್ಲಿ. ತೊಂಬ ಇಲ್ಲಿ ಉಪ್ಪು ತೊಂಬ ಇಲ್ಲಿ ಸ್ವಲ್ಪ ಹಿಡಿ ಇಲ್ಲಿ. ಅವ್ನು ಕೊಟ್ಟು ಮೋಸಂಬಿ ಕೊಡು. ಇದನ್ನ ಹಿಡಿ, ಇದನ್ನ ಹಿಡಿ. ಬಾಯಿ ಮಕ್ಕಳು ಸತಿ ಹೇಳಂಗ.
ಸರಿ, ತಾಟ್ ತೊಳೆದಿಲ್ರಿ.
ತೊಂಬಾರ ಇಲ್ಲಿ ಅಂತ ತೊಂಬ ಇಲ್ಲಿ. ಹಾಂ, ಇಲ್ಲಿ ಉಪ್ಪು ಹಚ್ಚಬೇಕು ಅಂತೀನಿ ಸ್ವಲ್ಪ. ಹಿಡಿ ಇಲ್ಲಿ, ತೊಂಬ ಇಲ್ಲಿ. ಉಪ್ಪು ತೊಂಬರವಾ.
ಉಪ್ಪು ಉಪ್ಪು ದುರ್ಗಾಪಗೇನ್ರಿ.
ಅವಂಗಟ್ಟ ಅರ್ಧ ಕೊಡು ಹಣ್ಣು.
ಹ್ಞೂ ರೀ.
ಏನಂತಿ ನಾನು ವಾಂತಿ ಮಾಡ್ಕೊಳ್ಳೋ ಸಲುವಾಗಿ ಅವಂಗ ದವಾಖಾನಿಗೆ ಹೋಗುದಿಲ್ಲ.
ಹ್ಞೂ ರೀ.
ಇವಂಗ ಇವ್ ನಾಲ್ಕು ಹೋಳಿ ಉಪ್ಪು ಹಚ್ಕೊಂಡು ನೆಕ್ಕೊಂತ ಹೇಳು. ತೊಂಬ ಇಲ್ಲಿ ಉಪ್ಪು ತೊಂಬರವಾ.
ದುರ್ಗಾ ತಂಬ್ರ.
ಇವನ್ ಎರಡು ಕೊಡು ಪೀಸ್. ಸರಿ ಸರಿ, ಇದೊಂದು ಪೀಸ್ ಕೊಡು, ಮೂರು ಪೀಸ್ ಕೊಡು ನೆಕ್ಕು. ಹ್ಞೂ ಹ್ಞೂ ಇಂಗ್ಲೀಷ್ ಪಾಸ್ ಆದಪ್ಪ, ವೆರಿ ಗುಡ್. ತೋರ ಅವನು ಪಾಸ್ ಆಗಿನ ತೋರ ನೀನು.
ತಗೊಲಿ ಅವನು, ತಗೊಲಿ, ಮಾಡಕ್ ಬರ್ತಿಲ್ಲ. ನಾ ಇಂಗ್ಲೀಷ್ ಪಾಸ್ ಆಗಿನ್ರಿ, ಕನ್ನಡನು ಪಾಸ್ ಆಗಿನ್ರಿ, ಹಿಂದಿ ಹಿಂದಿನೂ ಪಾಸ್ ಆಗಿನ್ರಿ.
ಅಲ್ಲ, ಇವತ್ತ ಇವನ್ ತೋರ.
ಹಿಂದಿ ಪಾಸ್ ಪಾಸ್ ಹಿಂದಪ್ಪಯ್ಯ, ಪಾಸ್ ಆಗಿನಿ.
ನೋಡಕ್ಕ.
ಟೀಚರ್, ಮಾಡಕ ಬರವಲ್ತ್ರಿ ನೋಡ್ರಿ, ಅವ್ರು ಹ್ಯಾಂಗ ಮಾಡ್ತಾರ್ರಿ.
ತಗೋ ಪ್ರವೀಣ್, ನೀ ತಗೋ. ಹ್ಞೂ ತಗೋ, ನಡಿ.
ಬರ್ರಿ ಬರ್ರಿ ಬರ್ರಿ, ಹೋಗ್ ಬರ್ರಿ.
ಸರಿ, ಮಜಾ ಮಾಡ್ತೋರಿ. ಭಾಳ ಇಲ್ಲ, ಮತ್ತೆ ನಾಳೆ ತರ್ತೀನಿ ಅಂತ. ತೋರ ಪಟ್ಟಿ ತೋರ ಕ್ಯಾಮ್ರಾಮನ್.
ನಿಮ್ ಗಿಡದ ನೀವೇನ್ರಿ? ನಿಮ್ ಗಿಡದ ನೀವೇನ್ರಿ?
ಏನು ಗಿಡದಾನಲ್ಲ ನೀವು, ನಿಮ್ಮ ಬಾಯಿ ಹಾಕಿದ ಗಿಡದಾನ ಹೊಲ ಹಿಡಿಯಾಕ್ತೀನಲ್ಲ ಅದಕ್ಕೆ. ಹೊಲ ಹಿಡಿದ್ನಿ ಅಂತಂದ್ರೆ ಬರೇ ಗಿಡ ಹಣ್ಣು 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 ಅಂತ ಇಂಗ್ಲೀಷ್ ಪಾಸ್ ಆಗಿಲ್ಲ. ಅಂಬಾಶಿಲ್ಲ ತೋರಪ್ಪ, ಅಂಬಾಶಿಲ್ಲ ನಡಿ.
ನಾ ಇಂಗ್ಲೀಷ್ ಪಾಸ್.
ಇಂಗ್ಲೀಷ್ ಪಾಸ್ ಆಗ ತೋರ ನಡಿ. ಈಗ ಪಾಲಕ ಸಹಿ ಬೇಡ, ನೀವು ಪಾಲಕ ಸಹಿ ಮಾಡಿಸಿ. ನಿಮ್ ಲೀಡ್ರಿ ಸಹಿ ಮಾಡಿಸ. ನಿಮ್ಗೆ ಯಾರು ತಗೊಂಡಿದ್ರಿ ಪರೀಕ್ಷೆ?
ರಮೇಶ್.
ರಾಮೇಶ್ ಒಂದು ಸಹಿ ಮಾಡ್ಸ, ಪಾಲಕ ಸಹಿ ಮಾಡ್ಸ್ಕೊಂಬರ ಹೋಗ. ನಡಿ ನಡಿ, thank you. ನಡಿ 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 ನಡಿ, ಒಳಗೆ ನಡಿ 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 ನಡಿ. ಅವ್ನ್ ಕೊಡ ಉಪ್ಪು
ಕೊಟ್ಟಿನ್ರಿ.
ಮಂದಿ ಕೊಡುದ, ನಿಮಗಲ್ಲದು. ಅವಂಗ ಕೊಡ, ಅವಂಗ ಉಳಿದಲ್ಲಿ ಇಡ್ಬು.
ಕೊಟ್ಟಿನ್ರಿ. ಎಷ್ಟ
ನಡಿ. ಗಾಬಾಗಿ ಬಂದ್ರು ಹುಡುಗರು ನೋಡ್ಲೆ. ಏಯ್ ಸೀಜಿ ಹೊಡಿಬೇಡ ಕತ್ತೆ. ನೀರು ಮುಳುಗಿಸಿದ್ರಾ?
ಹ್ಞೂ.
ಗಣಪತಿ ಹೋತಾ? ಕೆರಿಗೆ ಹೋತಾ? ಮತ್ತೆ ಹೊಳೆ ತೆಗಿಬೇಕಂದ್ರೆ ಇಲ್ಲ ಅಷ್ಟ. ಆಯ್ತಾ, ಚಲೋ ಆತಾ. ಶಾಲಿಯೊಳಗೆ ಇವತ್ತು
ಟೀಚರ್ ಇಲ್ಲ ನೋಡ್ರಿ, ಇವನರ್ರಿ ಹಾಕ್ಯಾರ್ರಿ. ಆಸೆ ಮಾಡಕತ್ತಾನ್ರಿ ನನಗ.
ಏನ್ ಮಾಡಿದ್ನ ಆಕೆ? ಯಾರು? ಬಾಯ್ಲಿ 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 ತಡಿ, ಸುಮಿರು
ಟೀಚರ್ ಯಾವ ಬಡಕತ್ತಾನ
ಇಡಿ ಸ್ವಲ್ಪ ಹೇಳಿ. ಬಾಯ್ಲೆ ಬಾಯ್ಲೆ, ಸರಿಲೆ, ಬಾಯ್ಲಿ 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 ಬಾಯ್ಲಿ.
ಟೀಚರ್ ಇಬ್ರು ಬಡಕತ್ತಾರ್ರಿ.
ಎಲ್ಲದನವ ಬಾರ ಇಲ್ಲೇ. ಅವ ಏನದನವ? ಏಯ್ ತಡಿ, ಯಾವ ಎಲ್ಲದನವ? ಬಾರ ಇಲ್ಲಿ. ಏನಂದ ಹೇಳ, ಕರೆಕ್ಟ್ ಹೇಳ.
ಇವ ಐತಲ್ರಿ, ನಾನು ಉಣ್ಣ ಕುಂತೀನ ರೀ.
ಹಾ,
ಇವ ಐತಲ್ರಿ, ಲೇ ಎಲ್ಲಾರು ಕೇಳ್ಸುರ್ಲಿ, ಇವತ್ತು ಬಂದ ನೋಡಿ ಇವ ಸಾಲಿಗೆ, ಇವತ್ತು ಬಂದ ನೋಡಿ ಇವ ಸಾಲಿಗೆ.
ಸುಮಿರ, ಅವ ಇವತ್ತು ಬಂದು ನಿಂಗೆ ತೊಂದರೆ ಆಗುತ್ತಾ?
ಮತ್ತ್ ಇನ್ನೊಬ್ಬ ರಾಯ ಅಂತ ಅದಾನಲ್ರಿ, ಆ ರಾಯ.
ಈ ಕಡೆ ಬಾರ, ಈ ಕಡೆ ಬಾಯ್ಲಿ, ಈ ಕಡೆ ಬಾಯ್ಲಿ. ಅವ ಇವತ್ತು ಬಂದಿದ್ದ ನಿಂಗೆ ಏನು ತೊಂದರೆ ಆಗೈತಾ? ಮತ್ತೆ ಎದಕ್ಕೆ ಹೇಳ್ದಿ ಅವಂಗ? ಸ್ವಲ್ಪ ಸುಳ್ಳು ಹೇಳಕ್ ಒಂದು ಇದಿರ್ಬೇಕು. ಅವಂಗ ಕಷ್ಟಪಟ್ಟು ಕರ್ಸಿನಿ ಸಾಲಿಗೆ, ಹೌದಾ? ಅವ್ನ ಸಾಲಿಗೆ ಕಷ್ಟಪಟ್ಟು ಒಂದು ವಾರದಿಂದ ಬೆನ್ನತ್ತಿ ಸಾಲಿಗೆ ಕಳ್ಸೀನಿ. ನೀ ಹಿಂಗೆಲ್ಲ ಪಿನ್ ಚುಚ್ಚಿ ಹೊಳ್ಳಿ ಓಡಿಸ್ತೀಯ ಹುಡುಗರಿಗೆ? ಹಾ, ಹೊಳ್ಳಿ ಹೋದ್ರೆ ನೀನ ಕರ್ಕೊಂಬರ್ಬೇಕು. ಅಸಹ್ಯ ಆಗತ್ತಿಲ್ಲ ಈಗ ಅವಂಗ. ಇಂಥ ಅಸಹ್ಯ ಮಾಡಾಕತ್ತ ಎಲ್ಲಾರು ಅಸಹ್ಯ.
ಮತ್ತ ಸರ್ ಮುಂದೆ ಹೇಳ್ತಾನ್ರಿ, ನನಗ ಆಸೆ ಮಾಡ್ತಾನ್ರಿ ಸರ್ ಮುಂದೆ.
ಎದಕ್ ಬೇಕಪ್ಪ ಕಾರ್ಬಾರ? ಕಾರ್ಬಾರ ಎದಕ್ ಬೇಕು? ನೀನೊಬ್ಬ ಸಾಲಿಗೆ ಬಂದಿ, ನಿನ್ನಷ್ಟಕ್ಕೆ ನೀರು. ಇದು ಅವನದು ಸಾಲಿ, ನಿಂದು ಸಾಲಿ, ಯಾರ ಸಾಲಿನೂ ಅಲ್ಲಿದು. ಯಾರ್ಯಾರು ಏನು ಅನ್ನುವಂತಿಲ್ಲ. ನಿನಗ ಯಾರು ನೂರ ಅಂದ್ರು ಇದು ಸಾಲಿ ನಿಂದು.
ನಂದು ಫೋಟೋ ತೋರಿಸಿ.
ನಿನ್ ಸಾಲಿ ಏಳನೇ ಮಟ್ಟ ನಿಂದ ಇದು. ಇನ್ ಮ್ಯಾಲೆ ಇವಂದಿದು ಸಾಲಿ, ನಿಮ್ದು ಯಾರ್ದಲ್ಲ, ಇವನ್ ಸಾಲಿ. ಇವನ್ ಕೇಳ್ಬರ್ರಿ ನಿಮ್ಮಲ್ಲಿ ಆತ. ನಡಿ, ಅನ್ಬಾರ್ದಂಗ. ಇರ್ಲಿ, ಅವನು ತಿಳುವಳಿಕೆ ಇಲ್ಲ ಅಂದಾನ, ನೀನು ದೊಡ್ಡದು ಮಾಡ್ಬೇಡ. ಹಾ, ನಡಿ. ಮುಗಿತಿಲ್ಲ ಇವ್ರದು ಹೊಳಿಗೆ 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 ಕಳ್ಸೋದು ಮುಗಿತಿಲ್ಲ, ಮುಗಿತಿಲ್ಲ. ಏನ್ ಮಾಡತ್ತೀರಿ? ಮುಳುಗಸಾವತ್ತೀರಿ ನಟ. ಆ ದೇವ್ರ ಇನ್ನೊಮ್ಮೆ ನಿಮ್ಮ ಮನೆಗೆ ಬರೋದಿಲ್ಲ, ಅದು ಆ ನಮೂನಿ ಮಾಡಿದ್ರಿ ಅಂದ್ರೆ ನೀವು.
ಎರಡು ಕಿವಿ
ಮುಗಿಸ್ಬಿಡ್ರಿ ಈಗ, ಮುಗಿಸ್ಬಿಡ್ರಿ ಈಗ, ನಡ್ರಿ. ಒಳಗಿನ ಗಂಟೆ ಹೊಡೆದಿಲ್ಲ ನೀನು, ಸ್ವಲ್ಪ ತಿನ್ನೋದು ಮುಗಿಸ್ಬೇಡ ನೀನು. ನಡ್ದು ಬಿಡ್ರಿ ಎಲ್ಲಾರು ಒಳಗೆ ನಡ್ರಿ.
ರಯ್ಯ ತೆಗಿಲಿ ಟೀಚರ್.
ವಾ, ಏನಪ್ಪ ಇದು? ಸಣ್ಣ.
ಇದು ಬಂಗಾರದ ಅಂದ್ರಿ ಖಡ್ಗರಿ.
ಹ್ಮ್ ಹ್ಮ್ ಹ್ಮ್
ಇದು ಬೆಳ್ಳಿದ್ರಿ. ಇದು ಬಂಗಾರದರಿ.
ಹಾ.
ಇದು ಒಂದ್ ಬಂಗಾರದ ವಾಚ್ ರೀ.
ಹಾ, ಏನಿದು?
ಇದು ಬಂಗಾರ ಪೆನ್ ರೀ.
ಸವಾಲ್ ನಡ್ದತೆ.
ಸವಾಲ್ ನಡೀತೈತ್ರಿ ಈಗ ಅವ್ರ.
ಈಗ ದೇವ್ರ ಹೊಳಗ್ ಹೋಕ್ಕವ.
ಹಾ ರೀ.
ಹಾ, ಸವಾಲ್ ನಡ್ದತೆ.
ಈಗ ಸವಾಲ್ ನಡ್ಸ್ರಿ, ಅವ್ರ ರೊಕ್ಕ ಕೊಡ್ತಾರ್ರಿ.
10 ಕೋಟಿ. 10 ಲಕ್ಷ.
ರೊಕ್ಕ ಕೊಡನ್ರಿ.
30 ಲಕ್ಷ
ಇವ್ ಖಡ್ಗ ಅವ್ನ್ ಕೊಡದ್ರಿ ಅವ್ರಿಗೆ.
ಹಾ.
30 ಲಕ್ಷ ಒಂದ್ ಬಾರಿ.
ಕೊಡನ್ರಿ, ಆ ರೊಕ್ಕ ಇಸ್ಕೊಂಡ್ ಕೆರಿ.
10 ಲಕ್ಷ.
ಹಾ, ಆತಾಪ.
10 ಲಕ್ಷ, 20 ಲಕ್ಷ, 5 ಕೋಟಿ, 100 ಕೋಟಿ ಒಂದ್ ಸಾರಿ, 100 ಕೋಟಿ ಎರಡ್ ಸಾರಿ, 100 ಕೋಟಿ 20 ಲಕ್ಷ, 20 ಲಕ್ಷ, 200 ಕೋಟಿ.
ಹ್ಮ್.
ಕೇಳಿದಾರ್ರಿ ನಮ್ಮ ಹುಡುಗಿಯಪ್ಪ ಅವರು. 200 ಕೋಟಿ, 200 ಕೋಟಿ.
ಆತಾಪ. ಹಾ.
20 ಲಕ್ಷ, 20 ಲಕ್ಷ. ಲೇ, ಮಾಲೂಮ ಖಡ್ಗ.